ಬರುತ್ತಿದೆ ಕಾಲ, ಮೋಸದ ಕಾಲ, ಮುಗಿಯುವುದು ನಿನ್ನ ವೇಷವ ಕಟ್ಟಿ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಮಾನವ ಗೌರವ ನಿನಗಿಲ್ಲ. ಎಚ್ಚರಿಕೆ ಮಾನವ ಎಚ್ಚರಿಕೆ, ಎಚ್ಚರಿಕೆ ಮಾನವ ಎಚ್ಚರಿಕೆ.
ಶತಕೋಟಿ ಕನ್ನಡಿಗರಲ್ಲಿ ಮೆರೆದಾಡಿದ ಧೀರ ಗಂಡು ಈ ಜಗನ್ನಾಥ್. ನನಗೆ ಎದುರಾಗಿ ನಿಂತ ಆ ವೀರ ಬಡಬಿಕಾರಿನ ಮಣ್ ಪಾಲ್ ಮಾಡಲಿಲ್ಲ, ನನ್ನ ಹೆಸರು ಜಗತ್ ಕಿಲಾಡಿ ಜಗನ್ನಾಥನೇ ಅಲ್ಲ. ಓಹೋ, ನಾ ಬಯಸಿರುವ ಕೋಗಿಲೆ ಇತ್ತ ಕಡೆನೇ ಬರ್ತಾ ಇದೆ, ಬರಲಿ. ನಿಂತ್ಕೋ ಜ್ಯೋತಿ. ವೈಯಾರದ ನಡಿಗೆಯಿಂದ ತಲೆ ತುಂಬ ಹೂವನ್ನು ಮಡಿದುಕೊಂಡು ನಮ್ಮಂತ ಕಾಮರ ಕೆರಳಿಸುತ್ತಾ ಹೊರಟಿರುವೆಯಲ್ಲ, ತೋಟದ ಕಡೆಗೆ ಹೊರಟಿರುವ ಅಥವಾ?
ಇಲ್ಲ, ತೋಟದ ಕಡೆ ಹೊರಟಿಲ್ಲ. ನಿನ್ನೆ ನನ್ನ ತಮ್ಮನ ಬರ್ತಡೇ ಇತ್ತು, ಅದಕ್ಕಾಗಿ ನನ್ನ ತವರು ಮನೆಗೆ ಹೋಗಿದ್ದೆ. ಈಗ ನನ್ನ ಗಂಡನ ಮನೆಗೆ ಹೊರಟಿದ್ದೇನೆ. ಬಿಡಿ ದಾರಿ.
ಅಂದ್ರೆ ನಿನ್ನ ತಮ್ಮ ರವಿ ಬರ್ತಡೆ ತಾನೆ?
ಯಾಕೆ?
ಅವನು ನನಗೆ ತುಂಬಾ ಪರಿಚಯ, ಇಬ್ಬರು ಒಂದೇ ಕ್ಲಾಸ್ನಲ್ಲಿ ಓದ್ತಾ ಇದ್ದೀವಿ.
ಹೌದೇ? ದೇವರು ಒಳ್ಳೆಯವರಿಗೆ ಒಳ್ಳೆಯದನ್ನ ಬಯಸುತ್ತಾನೆ, ಕೆಟ್ಟವರಿಗೆ ಕೆಟ್ಟದ್ದನ್ನೇ ಕೊಡ್ತಾನೆ. ಅವರವರ ಪ್ರಾರಬ್ಧ ಕರ್ಮವನ್ನು ಅವರವರೇ ಅನುಭವಿಸ್ಬೇಕು. ಬಿಡಿ ದಾರಿನ, ನಾನು ಹೋಗ್ಬೇಕು.
ಇಲ್ಲ ಜ್ಯೋತಿ, ನಾನು ಆ ಕಡೆನೇ ಹೋಗ್ತಾ ಇದ್ದೀನಿ, ನಿನ್ನನ್ನು ಡ್ರಾಪ್ ಮಾಡಿ ಹೋಗ್ತೀನಿ ಬಾ.
ಬೇಡ, ಯಾಕೆಂದ್ರೆ ನೀವು ಅಪರಿಚಿತ ವ್ಯಕ್ತಿ, ನೀವು ಗೊತ್ತು ಗುರುಲ ಜೊತೆ ನಾನೇನಾದ್ರೂ ನಿಂತು ಮಾತಾಡೋದನ್ನ ಜನ ನೋಡಿದ್ದೆ ಆದ್ರೆ ಅವರು ತಪ್ಪು ತಿಳಿದುಕೊಳ್ತಾರೆ. ಮೇಲಾಗಿ ನಿಮ್ಮಂಥವ್ರ ಜೊತೆ ನಿಂತು ನಾನೇನು ಮಾತಾಡ್ಬೇಕು? ಹೌದು, ನನ್ನನ್ನು ನಿಲ್ಲಿಸಿದ ಕಾರಣ?
ಜ್ಯೋತಿ, ನಾನು ನಿನಗೆ ಅಪರಿಚಿತ ವ್ಯಕ್ತಿ ಆಗಿರ್ಬೋದು, ಆದ್ರೆ ನಿನ್ನ ಗಂಡ ನನಗೆ ಅಮರ್ ತುಂಬಾ ಪರಿಚಯ. ಈ ಊರಿನ ಧನ್ರಾಜ್ ಫ್ಯಾಕ್ಟರಿಯ ಮ್ಯಾನೇಜರ್ ಜಗನ್ನಾಥ್ ಅಂತ.
ಎಲ್ಲಿ ನನ್ನನ್ನು ನಿಲ್ಲಿಸಿದ ಕಾರಣ ನಿಮ್ಮ ಮಾತಿನ ಅರ್ಥ ಕೂಡ ನನಗಾಗ್ತಿಲ್ಲ.
ಅಲ್ಲ ಜ್ಯೋತಿ, ಆ ಸೃಷ್ಟಿಕರ್ತ ನಿನ್ನನ್ನ ಸೃಷ್ಟಿಸುವಾಗ ಹೃದಯವನ್ನ ಹಣತೆಯಂತೆ ಮಾಡಿ ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ಆದ್ರೆ ಒಂದನ್ನು ಮಾತ್ರ ಮರ್ತಿದ್ದಾನೆ.
ಏನದು?
ಇಷ್ಟೊಂದು ಸುಂದರವಾಗಿರೋ ನಿನ್ನನ್ನ ಆ ಬಡ ಅಮರನ ಹೆಂಡತಿಯಾಗಿದೆಯಲ್ಲ, ನನಗೇಕೋ ಸ್ವಲ್ಪ ಸಂಕೋಚ.
ಯಾಕೆ ಬಡವರ ಮನೆಯಲ್ಲಿ ಹುಟ್ಟುವುದು ತಪ್ಪ?
ಹೌದು, ನಿನ್ನಂತ ಸುಂದರವಾದ ಹೆಣ್ಣು ಶ್ರೀಮಂತರ ಮನೆಯಲ್ಲಿ ಹುಟ್ಟಬೇಕು.
ನೋಡಿ ಶ್ರೀಮಂತ್ರೆ, ಆ ಭಗವಂತ ಸೃಷ್ಟಿಸುವ ಕೆಲಸ ಅವನದು, ಹುಟ್ಟಿಸುವುದು ಅವನ ಕೆಲಸ. ಹುಟ್ಟಿ ಬಂದದ್ದು ನಮ್ಮ ಸುದೈವ ಅಂದಾಗ ಬಡವ ಶ್ರೀಮಂತರ ಮನೆಯಲ್ಲಿ ಹುಟ್ಟಬೇಕು ಎಂಬುದು ಮನದಾಸೆ ಇಟ್ಟುಕೊಳ್ಳಬಾರದು.
ಅಲ್ಲ ಜ್ಯೋತಿ, ಹುಟ್ಟಿಸುವುದು ಆ ಬ್ರಹ್ಮನ ಕರ್ತವ್ಯ ಅಂತೀಯ, ಹುಟ್ಟೋದು ನಿನ್ನ ದೈವ ಅಂತ ಹೇಳ್ತಾ ಇದೀಯಲ್ಲ. ಆದ್ರೆ
ಆದ್ರೇನು?
ನಿನ್ನಂತ ಸುಂದರವಾದ ಹೆಣ್ಣು ಆ ಬಡ ಅಮರನ ಹೆಂಡತಿಯಾಗಿರುವಲ್ಲ, ನನಗೇಕೋ ಸ್ವಲ್ಪ ಸಂಕೋಚ.
ನೋಡಿ, ನೀವು ತಿಳಿದುಕೊಂಡ ಹಾಗೆ ನನ್ನ ಗಂಡ ಬಡವನಾಗಿರಬಹುದು, ಆದ್ರೆ ಗುಣದಲ್ಲಿ ಶ್ರೀಮಂತರಾಗಿದ್ದಾರೆ. ಅಂದಾಗ ಈ ಬಡವ ಶ್ರೀಮಂತನೆಂಬ ಮನಸ್ಥಿತಿಯನ್ನ ಇಟ್ಟುಕೊಳ್ಳೋದು ಒಳ್ಳೇದಲ್ಲ. ಬಿಡ್ರಿ ದಾರಿನ.
ನಿಲ್ಲು ಜ್ಯೋತಿ, ನಿನ್ನ ಗಂಡ ನಿನಗೆ ಒಳ್ಳೆಯವನಾಗಿರಲಿ ಕೆಟ್ಟವನೇ ಆಗಿರಲಿ ಅದು ನನಗೆ ಬೇಕಾಗಿಲ್ಲ. ಈ ನಿನ್ನ ರೂಪ ಸೌಂದರ್ಯಕ್ಕೆ ನಾನು ಮನಸೋತಿದ್ದೇನೆ, ಅದಕ್ಕೆ.
ಏ ಶ್ರೀಮಂತ, ನಾಲಿಗೆ ಬಿಗಿ ಹಿಡಿದುಕೊಂಡು ಮಾತನಾಡು. ಇದುವರೆಗೂ ನೀನು ನನ್ನ ಗಂಡನ ಸ್ನೇಹಿತ ಅಂತ ತಿಳಿದು ನಿನ್ನೆದುರಿಗೆ ಮಾತನಾಡ್ದೆ, ಆದ್ರೆ ಒಂಟಿ ಹೆಣ್ಣಿನ ಮೇಲೆ ಕಣ್ಣು ಹಾಕ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ? ಬಿಡ್ಲ ದಾರಿನ.
ಹೇ, ಸಿಕ್ಕ ಹೆಣ್ಣಿನ ಜೊತೆ ಚಕ್ಕಂದ ಹೊಡೆಯುವುದೇ ಈ ಜಗನ್ನಾಥ್ ಪ್ರಳಯಾಂತಕ. ಬಾ ಜ್ಯೋತಿ, ಬಂದು ಸೆರಗ ಹಾಸಿ ಸುಖ ನೀಡು ಬಾ. ಬಾರೆ ಹುಚ್ಚ ಹೆಣ್ಣೆ.
ಏ ಮುಚ್ಚಲೆ ಬಾಯಿ. ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿದ್ಯೋ? ಏನಂದೆ ಈಗ? ನನ್ನ ಗಂಡ ನನ್ನ ಸ್ನೇಹಿತ ಅಂತ ಹೇಳ್ದೆ. ಸ್ನೇಹಿತ ಅಂದಮೇಲೆ ನಿನ್ ಸ್ನೇಹಿತನ ಹೆಂಡತಿ ನಿನಗೇನಾಗ್ಬೇಕು? ನಿನ್ನ ಪಾಲಿಗೆ ತಂಗಿ ಆಗ್ಬೇಕು. ಆ ತಂಗಿ ಆಗ್ಬೇಕಾದವಳನ್ನ ಕಾಮ ದೃಷ್ಟಿಯಿಂದ ನೋಡ್ತಿದ್ಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ.
ಏ ಜ್ಯೋತಿ, ನಿನ್ನಂತ ಸುಂದರವಾದ ಹೆಣ್ಣು ನನ್ನಂತನಿಗೆ ತಂಗಿಯಾದರೆ ಕಾಮ ಎಂಬ ಎರಡು ಅಕ್ಷರಕ್ಕೆ ಕೊಳ್ಳೆ ಇಡಬೇಕಾಗುತ್ತದೆ. ಒಳ್ಳೆ ಮಾತಿಂದ ಹೇಳಿದರೆ ಬರುವ ಹೆಣ್ಣಲ್ಲ ನೀನು, ನಿನಗೆ ಬಲಾತ್ಕಾರವೇ ಸರಿ. ಬಾರೇ ಹುಚ್ಚು ಹೆಣ್ಣೆ. ಅಲ್ಲ ಜ್ಯೋತಿ, ನೀನಾಗಿ ನೀನು ಬಂದರೆ ನಿನ್ನ ಶೀಲವನ್ನು ಉಂಡು ಹೊರಟು ಹೋಗುತ್ತಿದ್ದೆ. ಆದ್ರೆ ಈಗ ನಿನ್ನ ಶೀಲ ಪ್ರಾಣ ಎರಡನ್ನೂ ಬೇಟೆಯಾಡಿಬಿಟ್ಟೆ.
ಓ ಮಿಸ್ಟರ್, ಯಾರು ನೀನು? ಈ ದಾರಿಲಿ ನಿಂತು ಎಷ್ಟೊತ್ತಾಯ್ತು?
ನಾನಿಲ್ಲಿ ನಿಂತು 5 ನಿಮಿಷವಾಯಿತು. ಹೆಣ್ಣು ಅಂತ ಹೇಳ್ತಾ ಇದೆಯಲ್ಲ, ಯಾರವಳು?
ಬೇರೆ ಯಾರೋ ಅಲ್ಲ ಮಿಸ್ಟರ್ ಜಗನ್ನಾಥ್, ನನ್ನ ಹೆಂಡತಿ ಜ್ಯೋತಿ.
ಅವಳನ್ನ ತನ್ನ ತವರು ಮನೆಯಲ್ಲಿ ನೋಡ್ಬೇಕಾಗಿತ್ತಲ್ಲ.
ಅಲ್ಲಿ ನೋಡಿಕೊಂಡು ಬಂದಿದ್ದೇನೆ ಜಗನ್ನಾಥ್, ಅಲ್ಲಿ ಕೂಡ ಕಾಣಿಸ್ತಾನೆ ಇಲ್ಲ. ಓಹೋ, ಎಲ್ಲೋ ಒಂದು ಹೆಣ್ಣಿನ ದನಿ ಕೇಳಿಸ್ತಾ ಇದೆಯಲ್ಲ, ಯಾರಾಗಿರ್ಬೋದು ಅವಳು?
ಓಹೋ, ಇವನನ್ನ ಸುಮ್ಮನೆ ಬಿಟ್ಟರೆ ನನ್ನ ಜೀವಕ್ಕೇನೆ ಆಪತ್ತು. ಹೇಗಾದರೂ ಮಾಡಿ ಇವನ ಪ್ರಾಣ ತೆಗೆಯಲೇಬೇಕು.
ಮೋಸ ಮಾಡಿದೆಯೋ ಜಗನ್ನಾಥ್? ನೀನು ಗಂಡಸೇ ಆಗಿದ್ದರೆ ನನಗೆ ಎದೆಗೆ ಎದೆ ಕೊಟ್ಟು ಹೋರಾಡಬಹುದು ಮಗನೇ.
ಷಂಡ ಷಂಡಲನ ಇವನು, ನೀನು ಗಾಂಡು.
ಅಂದರೆ ನನ್ನ ಹೆಂಡತಿ ಜ್ಯೋತಿಯನ್ನು ಕೊಂದವನು ಇವನೇ ಆಗಿರ್ಬಹುದಾ?
ಸಂಚು ಅಲ್ಲ ಮರ್, ಸೇಡಿನ ಸಂಚು. ನೀನು ಬಂದ ತಕ್ಷಣ ಒಂದು ಹೆಣ್ಣಿನ ಧ್ವನಿ ಕೇಳಿ ಬಂತಲ್ಲ, ಅದು ಬೇರೆ ಯಾರದು ಅಲ್ಲ, ನಿನ್ನ ಹೆಂಡತಿಯ.
ನನ್ನ ಹೆಂಡತಿ ಜ್ಯೋತಿಯನ್ನು ಕೊಂದು ಹಲಕ ನನ್ನ ಮಗನೇ, ನೀನೇನಾ? ನನ್ನ ಜೀವ ಸಹಿತ ಬಿಡುವುದಿಲ್ಲ ಮಗನೇ.
ಏಯ್! ಅರಿಗಾಯವಾದ ಘಟ ಸರ್ಪ, ನಿನ್ನನ್ನು ಬಿಟ್ಟರೆ ನನ್ನ ಜೀವಕ್ಕೇನೆ ಆಪತ್ತು. ಸಹಿಸಿಕೋ ಮಗನೇ, ಈ ರೌದ್ರಮಯ ನಾಟಕದ ಇದು ಎರಡನೆಯ ಬೇಟೆ.
ಈ ಸಮಯದಲ್ಲಿ ನನ್ನ ತಮ್ಮ ವೀರ ಇದ್ದಿದ್ದರೆ ನಿನ್ನ ಬಿಸಿ ರಕ್ತ ಕುಡಿದ ಬಿಡ್ತದಲೇ ಹಲಕ ನನ್ನ ಮಗನೇ.
ಜ್ಯೋತಿ, ಜ್ಯೋತಿ, ಭಾಗ್ಯ, ಜ್ಯೋತಿ, ಜ್ಯೋತಿ, ನಾನು ಬಂದೆ ಜ್ಯೋತಿ, ನೀನು ಹೋದ ದಾರಿಗೆ ನಾನು ಬಂದೆ ಜ್ಯೋತಿ, ಬಂದೆ. ಕರೆದಕೋ ಜ್ಯೋತಿ ನಿನ್ನ ಮಡಲಿಗೆ, ಕರೆದಕೋ ಜ್ಯೋತಿ ಮಡಲಿಗೆ, ಮೊಯ್ಯಿತು ನನ್ನ ನಾಂದ್ಯ.